ಕಡಲ ತಡಿಯ ಕಗ್ಗೊಲೆಗಳು ಇವತ್ತು ಇಡೀ ದೇಶಾದ್ಯಂತ ಇದರ ಬಗ್ಗೆ ಚರ್ಚೆ ಆಗ್ತಾ ಇದೆ. ನಿನ್ನೆ DeepakRao ಎನ್ನುವಂಥ ಇಪ್ಪತ್ತೆರಡು ವರ್ಷದ ಯುವಕನ ಹತ್ಯೆಯಾಗತ್ತೆ. ಒಂದು ಕಡೆ BJP ಬಹಳ ದೊಡ್ಡ ರೀತಿಯಲ್ಲಿ ಇದೆಲ್ಲ ಜಿಹಾದಿಗಳ ಕೃತ್ಯ, ಜಿಹಾದಿಗಳಂದರೆ ಯಾರಪ್ಪ ಅಂತಂದರೆ ಅದು ಪಿ ಎಫ್ ಐ ಅವರು ಈ ರೀತಿ ಹೇಳಿಕೆಗಳನ್ನು ಕೊಡ್ತಾರೆ. ನಾವು ಕೇಳಿದ್ವಿ ಅವ್ರ ಹತ್ರ, ಸ್ವಾಮಿ ಇಪ್ಪತ್ತೊಂದು ಹಿಂದೂ ಯುವಕರು ಮಾತ್ರವಲ್ಲ ಒಂದು ನಲವತ್ನಾಲ್ಕು ಜನ ಹತ್ಯೆಯಾಗಿದ್ದಾರೆ, ಯಾಕೆ ಅವರ ಬಗ್ಗೆ ಧ್ವನಿ ಎತ್ತುತ್ತಾ ಇಲ್ಲ ಅಂತಂದರೆ ಇಲ್ಲ, ಅದು ರಾಜಕೀಯ ಕಾರಣಕ್ಕಾಗಿ ನಡೆದಂಥ ಕೊಲೆಗಳು, ಆದರೆ ಇದು ಭಾಳ ಮುಖ್ಯವಾಗಿ ಅವರನ್ನು ಟಾರ್ಗೆಟ್ ಮಾಡಿ ಕೊಲ್ಲಲಾಗಿದೆ ಅನ್ನುವಂಥದ್ದು. ನಾವು ಅದಕ್ಕೆ ಅನೇಕ ಪ್ರಶ್ನೆಗಳನ್ನು ಕೇಳಿದ್ವಿ. ದಾನಮ್ಮ ವಿಚಾರದಲ್ಲಿ ಯಾಕೆ ನೀವು ಧ್ವನಿ ಎತ್ತಲಿಲ್ಲ, ಆಕೆ ಹಿಂದೂ ಅಲ್ವೇ ಅನ್ನುವಂಥ ಪ್ರಶ್ನೆಯನ್ನು ಕೂಡ ಕೇಳಿದ್ವಿ. ಅವರವರ ಭಾವಕ್ಕೆ ಅವರವರ ಭಕುತಿಗೆ ಉತ್ತರಗಳನ್ನು ಕೊಡ್ತಾ ಹೋದರು. ಈಗ ಪ್ರಕಾಶ್ ಅವರು, ಖ್ಯಾತ ನಟರಾಗಿರುವಂಥ ಪ್ರಕಾಶ್ ಅವರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ನೀವು Karnataka, ತಮಿಳುನಾಡು, ಆಂಧ್ರ ಪ್ರದೇಶ, ಕೇರಳ, ದೇಶ ವಿದೇಶ ಎಲ್ಲೇ ಹೋದರೂ ಕೂಡ ನಿಮ್ಮನ್ನು ನೆನಪಿಸ್ಕೊಳ್ಳೋದು ಕನ್ನಡಿಗರು. ನೋಡಿ, ಎಲ್ಲಿದ್ದೀರಿ Prakash Rai ಅಂತ ಮತ್ತೆ ಮತ್ತೆ ಕೇಳೋದು ನಾವೇ.
ಹೌದು, ಹೇಳಿ. ಗೋವಾದಲ್ಲಿ ಶೂಟಿಂಗ್ ನಲ್ಲಿದ್ದೆ, ಹೇಳಿ.
ಯಾ ಸರ್, ನೀವು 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 ನನಗೊಂದು ಮಾತನ್ನು ಹೇಳಿದ್ರಿ, ಯಾಕಂದರೆ ಒಂದು ಇಂಟರ್ವ್ಯೂಲ್ಲಿ ಹೇಳಿದ್ರಿ, ಯಾವ ಮರದಲ್ಲಿ ಹಣ್ಣು ಹಂಪಲುಗಳು ತುಂಬಿರುತ್ತೋ ಅದಕ್ಕೆ ಹಣ್ಣು ತುಂಬಿರುತ್ತೋ ಅದಕ್ಕೆ ಕಲ್ಲೆಸೆಯೋದು ಜಾಸ್ತಿ ಅಂತ ಅಂದ್ಬಿಟ್ಟು.
ಹ್ಮ್ ಹ್ಮ್
ಬಹುಶಃ ನೀವು ಸಾಮರಸ್ಯ ನಡಿಗೆ ಸಂದರ್ಭದಲ್ಲಿ ಹೋದಾಗ ಮತ್ತೊಬ್ಬ ಎಲ್ಲವೂ ಹೋದಾಗ ನೀವು ಸರ್ವ ಸಮಾಜದ ಪರವಾಗಿ ಮಾತಾ ಮಾತಾಡ್ತಾ ಇದ್ರಿ, ಸಮಾನತೆ ಬಗ್ಗೆ ಮಾತಾಡ್ತಾ ಇದ್ರಿ.
ಹ್ಮ್ ಹ್ಮ್
ಆದರೆ ಕ್ರೈಸ್ತರು ಮತ್ತು ಮುಸ್ಲಿಮರ ವಿಚಾರ ಬಂದಾಗ ಮಾತ್ರ ನೀವು ಮಾತಾಡ್ತೀರಿ, ಎಡಪಂಥೀಯ ವಿಚಾರಗಳಿದ್ದಾಗ ಮಾತ್ರ ಮಾತಾಡ್ತೀರಿ, ಬಲಪಂಥೀಯರ ವಿಚಾರವಾಗಿ ನೀವು ಮಾತಾಡೋದಿಲ್ಲ ಅನ್ನುವಂಥ ಒಂದು ಸಣ್ಣ ಆರೋಪ ನಿಮ್ಮ ಮೇಲೆ.
ಹ್ಮ್ ಅದು ಆರೋಪ ಇದ್ದೇ ಇರುತ್ತೆ. ನಾನು ಮಾತಾಡ್ತಿರೋದು ಅವ್ರಿಗೆ ಕೇಳಿಸ್ಕೊಳ್ತಿಲ್ವಲ್ಲ, ಏನ್ ಮಾಡಿ
ಓಕೆ.
ನೋಡಿ. ಇವಾಗ DeepakRao ಅವರ ಹತ್ಯೆ ಆಗಿದೆ.
ಹ್ಞೂ
ಹತ್ಯೆ ಯಾವ ಕುಲದವರಾಗ್ಲಿ, ಯಾವ ಧರ್ಮದವರಾಗ್ಲಿ, ಯಾವ ಜಾತಿಗೆ ಸಂಬಂಧದವ್ರು ಮಾಡಿದ್ರು ಅದು ಖಂಡನೀಯ
ಓಕೆ
ಅಲ್ವೇ?
ಹ್ಞೂ
ಅದು ಹಿಂದೂಗಳು ಮಾಡಿದ್ರು, ಮುಸ್ಲಿಮರು ಮಾಡಿದ್ರು ಮಾಡೋದಕ್ಕೆ ಇವ್ರು ಮನುಷ್ಯರಲ್ಲ ಕೊಲೆ ಮಾಡೋರು ಮೊದಲು.
ಹ್ಞೂ ಹ್ಞೂ ಓಕೆ.
ಅವರ ಹೆಸರುಗಳು ಯಾವುದೇ ಇರಲಿ, ಯಾವ ಧರ್ಮಕ್ಕೆ ಸೇರಿರಲಿ,
ಹ್ಞೂ ಹ್ಞೂ
ನಾವು ನಮ್ಮ ಈ ಭೂಮಿಯ ಮನುಷ್ಯರಾಗಿ ಅದು ಯಾರು ತಪ್ಪು ಮಾಡಿದ್ರು ಅದರ ಹಿಂದೆ ಯಾವುದೇ ಧರ್ಮದ ಹಿನ್ನೆಲೆ ಇದ್ರು ಅವರನ್ನು ನಾವು ಉಗಿಲೇಬೇಕು.
ಹ್ಞೂ ಹ್ಞೂ ಓಕೆ.
ಅದು ಒಂದು ಮುಸ್ಲಿಂ ಪಂಥದವರಾಗಿರ್ಲಿ, ಕ್ರಿಶ್ಚಿಯನ್ರಾಗಿರ್ಲಿ, ಜೈನರಾಗಿರ್ಲಿ, ಬೌದ್ಧರಾಗಿರ್ಲಿ, ಅಥವಾ ಯಾವುದೇ ಜಾತಿಗೆ ಸೇರದ ಆಸ್ತಿಕ ನಾಸ್ತಿಕವಾದಿಗಳಾಗಿರ್ಲಿ,
ಹ್ಞೂ ಹ್ಞೂ
ಯಾರೇ ಆದರೂ ಒಂದು ಒಂದು ಯೋಚನೆ ವಿರುದ್ಧ ಒಂದು ಚರ್ಚೆ ಆಗಬೇಕೇ ಹೊರತು
ಹ್ಞೂ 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 ಹ್ಞೂ
ಕೊಲ್ಲೋದು ತಪ್ಪು.
ಓಕೆ ಸರ್, ನೀವೊಂದು ಮಾತನ್ನು ಹೇಳಿದ್ರಿ, ನಾನು ಹೇಳ್ತಾ ಇದ್ ಸರ್ ನೀವು ಹೇಳಿದ್ರಿ ನಾನು ಹೇಳ್ತೀನಿ ಅವ್ರು ಕೇಳಿಸ್ಕೊತಾ ಇಲ್ಲ ಅಥವಾ ಗೊತ್ತಾಗ್ತಿಲ್ಲ ಅಂತ.
ಆ ತರದ ಒಂದು ಸಮಾಜ ಆಗಬೇಕು.
ಅಂದರೆ ನೀವು ಹೇಳೋದನ್ನು ಅವ್ರಿಗೆ ಅರ್ಥವಾಗೋ ರೀತಿಯಲ್ಲಿ ನೀವು ಹೇಳ್ತಾ ಇಲ್ವೋ ಅಥವಾ ನೀವು ಹೇಳಿದನ್ನು ಅವ್ರು ಅರ್ಥ ಮಾಡ್ಕೋತಾ ಇಲ್ವೋ?
ಹಾಗಲ್ಲ ನೋಡಿ, ನನಗೆ ಬಹಳಷ್ಟು ಬಹುಪಾಲು ಜನರಿಗೆ ಆ ಸಮಸ್ಯೆ ಇಲ್ಲ.
ಹಾಂ ಸರ್.
ಇವಾಗ ಏನಾಗತ್ತೆ ಅಂದ್ರೆ ಒಬ್ಬರನ್ನೊಬ್ರು ಏನು ಮಾತಾಡಿದ್ರು ಅವ್ರು ಹೇಳ್ದಂಗೆ ಉತ್ತರ ಕೊಡಬೇಕು ಅಂತ ಕೇಳ್ತಾ ಇರ್ತೀವಿ. ಏನ್ ಮಾಡಕ್ಕಾಗಲ್ಲ, ಜನರ ಜನರ ಬುದ್ಧಿ ಹಾಗೆ.
ಓಕೆ.
ನಾವು ಕೆಲವರಿಗೋಸ್ಕರ ಮಾತಾಡೋಕ್ಕಾಗಲ್ಲ. ನಾವು ಒಂದು ಸಮಾಜವಾಗಿ ಇವಾಗ ನೋಡಿ, Prakash Rai Congress ನವನ, ಎಡಪಂಥೀಯನ, ಬಲಪಂಥೀಯನ, ಹಿಂದೂನ, ಕ್ರಿಶ್ಚಿಯನ ಅಂತ ಅವ್ರು ಕೇಳ್ತಾನೆ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ನಾನು ಯಾವುದು ಅಲ್ಲ ಅಂತೀನಿ, ನಾನು ಅದನ್ನು ಒಪ್ಪಲ್ಲ ಅವರು.
ಓಕೆ
ಅರ್ಥವಾಯ್ತೆ?
ಓಕೆ
ನಾನು ಎಲ್ಲ ವೇದಿಕೆಯಲ್ಲೂ ನಿಂತ್ಕೊಳ್ತೀನಿ. ನಾನು ಸಾಣೆಹಳ್ಳಿ ಮಟ್ಟಕ್ಕೆ ಹೋಗು ಮಾತಾಡ್ತೀನಿ, ಡಿ ವೈ ಎಫ್ ಐನ ವೇದಿಕೆಯಲ್ಲೂ ಮಾತಾಡ್ತೀನಿ, Congress ವೇದಿಕೆಯಲ್ಲೂ ಮಾತಾಡ್ತೀನಿ.
ಹ್ಞೂ ಹ್ಞೂ
ನಮ್ಮ ಮೊನ್ನೆ ಶಿವರಾಮ್ ಕಾರಂತರ BJP ಅವರ ವೇದಿಕೆ, ಅಲ್ಲಿಗೂ ನಾನು ಬರ್ತಾ ಇದ್ದೀನಿ. ನಾನು ಅಲ್ಲಿ ಹೋಗ್ತೀನಿ, ನಾನು ಎಲ್ಲ ಕಡೆ ಹೋಗ್ತೀನಿ, ನಾನು ಸಂಚಾರಿ.
ಇಲ್ಲ, ಹಾಗಿದ್ರೆ ನಿಮಗೆ ನೇರ ಅಲ್ಲ ಅಲ್ಲ ಅದನ್ನು ನೀವು ಒಂದು ಕನ್ವೆ ಮಾಡಿಬಿಡಿ ಸರ್. ನನ್ನದೊಂದು ನೇರ ಪ್ರಶ್ನೆ ನಿಮಗೆ.
ಹೇಳಿ.
ಈಗ ನಾಳೆ ಒಂದು ಬಜರಂಗ ದಳದವರು ಒಂದು ನೂರು ಜನರಿಗೆ ಒಂದು ಒಂದು ಏನು ರಕ್ತ ತಪಾಸಣಾ ಶಿಬಿರದಲ್ಲಿ, ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಳ್ತಾರೆ, Prakash Rai ಅವರು ಬರಬೇಕಿದಕ್ಕೆ, ಒಂದು ಒಳ್ಳೆ ಸಮಾಜಕ್ಕೆ ಸಂದೇಶ ಹೋಗುತ್ತೆ ಅಂತಂದ್ರೆ ನೀವು ಹೋಗ್ತೀರಾ?
ಹ್ಮ್ ಖಂಡಿತ ಬರ್ತೀನಿ ಸರ್, ಖಂಡಿತ ಬರ್ತೀನಿ. ಕರಿಯಕ್ಕೆ ಹೇಳಿ. ಮನುಷ್ಯರು ಮನುಷ್ಯರಿಗಾಗೋದ ಕಡೆ ಇಲ್ಲದೆ ಎಲ್ಲೋಗಿ ನಿಂತ್ಕೋಬೇಕು ನಾವು,
ವೆರಿ ಗುಡ್,
ಅಲ್ವೇ?
ಖಂಡಿತ ಖಂಡಿತ ನಾನು ಇದನ್ನು ಬಯಸ್ತಾ ಇದ್ದೆ ನಿಮ್ಮಿಂದ.
ಅದ್ರಲ್ಲಿ ಏನ್ ತಪ್ಪಿದೆ? ಅಯ್ಯೋ, ಒಂದು ಒಳ್ಳೆ ಕೆಲಸ ಆಗ್ತಿರ್ಬೇಕಾದ್ರೆ ಈ ತರ ಎಲ್ಲರನ್ನೂ ನಮಗೆ ಅವರಿಗೆ ಯಾವುದೇ ರೀತಿಯ ಸೈದ್ಧಾಂತಿಕ ವಿರೋಧಗಳಿದ್ದು ಮನುಷ್ಯ ಕುಲಕ್ಕೆ ಮನುಷ್ಯರಿಗೆ ಒಳ್ಳೇದಾಗ್ತಾರೆ ಎಲ್ಲ ಕಡೆ ಹೋಗ್ಬೇಕು ಸ್ವಾಮಿ.
ಹ್ಞೂ ಓಕೆ. ಅಂದರೆ ಅಂದರೆ ನಿಮ್ಮನ್ನು ಯಾವ ರೀತಿ ಬ್ರ್ಯಾಂಡ್ ಮಾಡಲಾಗ್ತಾ ಇದೆ ಅಂತಂದರೆ, ನೀವು ಕೇವಲ ಎಡಪಂಥೀಯರು ಅಥವಾ ಈ ರೀತಿದ್ದ ಕಾರ್ಯಕ್ರಮಗಳಿಗೆ ಮಾತ್ರ ಹೋಗ್ತಾ ಇದ್ರಿ, ನಿಮಗೆ BJP ಯನ್ನು ಕಂಡ್ರೆ ಆಗಲ್ಲ, ಬಜರಂಗ ದಳವನ್ನು ಕಂಡ್ರೆ ಆಗಲ್ಲ, ಸ್ವಯ ಏನು ಸಂಘ ಪರಿವಾರವನ್ನು ಕಂಡ್ರೆ ಆಗಲ್ಲ, but you are actor.
ಮನುಷ್ಯರು ಮುಖ್ಯ. ಹೌದು, ಮಾಡ್ತಾರೆ. ಅಲ್ಲ, ಅವರ ಕೆಲವು ಸಿದ್ಧಾಂತಗಳು ನಿಮ್ಗೆ ಆಗಲ್ಲ ಸರ್. ನಾನು ಹತ್ತಿರ ಇವಾಗ ನಾನು ಇಲ್ಲ, ನಾನು ಪ್ರಜೆ ಮೊದಲು, ಮನುಷ್ಯ ಮೊದಲು.
ಫ್ಯಾಂಟಾಸ್ಟಿಕ್. ಓಕೆ
ನಾವು ಮೊದಲು ಮನುಷ್ಯರು ಫಸ್ಟು.
ಓಕೆ.
Prakash Rai ನೀನ್ ಯಾರು ಅಂತ ಕೇಳಿದ್ರೆ ಮನುಷ್ಯ ಅಂತೀನಿ ನಾನು ಮೊದಲು.
ಅಲ್ಲ, ಯಾಕೆ ಡೌಟ್ ಬರೋದು ಗೊತ್ತಾ Prakash Rai ಅವರೇ? ಯಾಕೆ ಡೌಟ್ ಬರುತ್ತೆ ಅಥವಾ ಡೌಟ್ ಬರೋ ಥರ ನೀವು ನೀವು ನಿಮ್ಮ ನಿಮ್ಮ ಪಾಪ ನಿಮ್ಮ ಬಾಡಿ ಲ್ಯಾಂಗ್ವೇಜ್ ಹಂಗಿದೆಯೋ ನನಗೆ ಗೊತ್ತಿಲ್ಲ, I am sorry.
ಅಲ್ಲ ಸರ್, ಎಲ್ರಿಗೂ ಬರುತ್ತೆ ಸರ್ ಅದು.
ಯಾಕಂದರೆ ಗುಜರಾತ್ ಗೆದ್ದಾಗ ನೀವು ಖುಷಿಯಾಗಿದ್ದೀರಾ ಅಂತ ಪ್ರಧಾನಿಗೆ ಟ್ವೀಟ್ ಮಾಡ್ತೀರಿ, ಗೌರಿ ಲಂಕೇಶ್ ಹತ್ಯೆ ವಿಚಾರದಲ್ಲೂ ಕೂಡ ಪ್ರಧಾನಿಗೆ ಟ್ವೀಟ್ ಮಾಡ್ತೀರಿ.
ಹೇಳ್ತೀವಿ.
ಈಗ ನೀವು ಯಾಕೆ ಕೇಳಬಾರ್ದು, ಮುಖ್ಯಮಂತ್ರಿಗಳೇ ರಾಜ್ಯದಲ್ಲಿ ಏನಾಗ್ತಿದೆ ನಿಮ್ಮ ಗಮನಕ್ಕೆ ಬರ್ತಾ ಇಲ್ವ ಅಂತ ಯಾಕೆ ಕೇಳಲ್ಲ ಅಂತ ಒಂದು ಒಂದು ಪ್ರಶ್ನೆ ಉದ್ಭವ ಆಗುತ್ತೆ Prakash Rai ಅವರೇ.
ಹೌದು, ಪ್ರಧಾನಿ ಹತ್ರ ಮಾತಾಡ್ತಾರೆ. ನೀವ್ ಯಾಕದೊಂದು <laughs> ಅದು ಉದ್ಭವ ಆಗ್ಲಿ, ಉದ್ಭವ ಮಾಡೋರು ಮಾಡ್ತಿರ್ತಾರೆ ಸ್ವಾಮಿ. ಯಾವಾಗ ಉತ್ತರ ಕೊಡ್ಬೇಕು ಅದಕ್ಕೆ ಉತ್ತರ ಕೊಡ್ಬೇಕು. I am socially conscious citizen. ಇದು ನನ್ನ ಪ್ರೊಫೆಷನಲ್ ಪ್ರೊಫೆಷನ್ ಅಲ್ಲ ಅದು, ಅಲ್ವೇ?
ಓಕೆ ಓಕೆ
ಇವಾಗ ನಾನು ನೋಡಿ, ಇವಾಗ DeepakRao ಅವರ ಹತ್ಯೆಯನ್ನು ಖಂಡಿಸ್ತಾ ಇದ್ದೀನಿ, ಅದು ಅದನ್ನು ಕೇಳಿಸ್ಕೊಳ್ಳಲ್ಲ ಯಾರು,
ಓಕೆ ಓಕೆ. ಅಲ್ಲ, ಅದನ್ನು ಕೇಳಿಸ್ಕೊಳ್ಳಿ ಅಂತೇಳಿ ನಿಮ್ಮನ್ನು ನಾವು ಮಾತಾಡಿಸ್ತಾ ಇದ್ದೀವಿ.
ಅಲ್ವೇ? ಕರೆಕ್ಟು, ಕೇಳಿಸ್ಕೊಳ್ಳೋದಾದ್ರೆ ತುಂಬಾ ಸಂತೋಷ ಅಲ್ವೇ?
ಇಲ್ಲಿ ಇಲ್ಲಿ ಏನಾಗ್ತಿದೆ Prakash Rai ಅವರೇ, Prakash Rai ಅವರೇ, ನಿಮ್ಮನ್ನ ನಿಮ್ಮನ್ನ ಪ್ರೀತಿಸೋರು ತುಂಬಾ ಜನ ಇದ್ದಾರೆ, ಆದ್ರೆ ನೀವು ಒಂದು ವರ್ಗಕ್ಕೆ ಸೀಮಿತ ಆಗ್ತೀರೋ ಅಂತ ಆಕ್ರೋಶನ ಇರ್ಬೋದಲ್ವೇ?
ಹೌದು, ನಾನ್ ಸೀಮಿತ ಅಲ್ಲ ಅಂತ ಹೇಳ್ತಿದ್ದೀನಿ, ಕೇಳಿಸ್ಕೊಳ್ತಿದ್ರೆ ನಾನೇನ್ ಮಾಡ್ಲಿ?
ಆ ಕೇಳಿಸ್ಕೊಳ್ಳಿ ಅಂತ ನಾವು ನಿಮ್ಮ ಹತ್ರ ಮಾತಾಡಿಸ್ತಾ ಇದ್ದೀವಿ, ಅದನ್ನ ಹೇಳಿ ಅಂತ.
ಅದಕ್ಕೆ ನಾನು ಮಾತಾಡ್ತಾ ಇದ್ದೀನಿ.
ಓಕೆ. ಸೊ ಹಾಗಾಗಿ ನೀವು ಯಾವುದೇ ಒಂದು ವರ್ಗಕ್ಕೆ ಸೀಮಿತವಾಗಿಲ್ಲ, ಒಂದು ಪಂಗಡಕ್ಕೆ ಸೀಮಿತವಾಗಿಲ್ಲ. BJP ಅವರು ಕರೆದ್ರು ಬರ್ತೀರಿ, ಒಳ್ಳೆ ಕೆಲಸಗಳಿದ್ರೆ ಆರ್'ಎಸ್'ಎಸ್ ಕರೆದ್ರು ಬರ್ತೀರಿ, ಬಜರಂಗ ದಳದ್ರು ಕರೆದ್ರು ಬರ್ತೀರಿ.
ಹೌದು ಹೌದು ಹೌದು, ತಪ್ಪೇನಿದೆ ಹೇಳಿ?
ಓಕೆ, ಈಗ
ಮನುಷ್ಯ ಅಂದ ಮೇಲೆ ಮನುಷ್ಯರ ಕಡೆ ಇರ್ಬೇಕು.
ಓಕೆ ಎಸ್, ಹಾಗಿದ್ರೆ ಒಂದು ಪ್ರಶ್ನೆ, ಎಂ ಎಂ ಕಲಬುರ್ಗಿ ಇರ್ಬೋದು ಅಥವಾ ಗೌರಿ ಲಂಕೇಶ್ ವಿಚಾರ ಇರ್ಬೋದು, ಇಲ್ಲಿ ತನಕ ಒಂದು ಹಂತಕರ ಪತ್ತೆಯಾಗಿಲ್ಲ.
ಹಾ
ಮುಖ್ಯಮಂತ್ರಿಗಳನ್ನ ಒಂದು ಪ್ರಶ್ನೆ ಕೇಳೇ ಕೇಳ್ಬೋದಲ್ಲ ನಿಮಗೆ, ಯಾಕಾಗಿಲ್ಲ ಸರ್ ಅಂತಂದ್ಬಿಟ್ಟು.
ನೋಡಿ, ನನಗೆ ಅದೇ ನೋಡಿ, ನೀವು ಇದನ್ನ ಮತ್ತೆ ಯಾವ್ದನ್ನು ರಾಜಕೀಯ ಮಾಡ್ಬೋದು ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ನಾವು ಒಂದು ಪೊಲೀಸ್ ಡಿಪಾರ್ಟ್ಮೆಂಟ್ ಕಾಂಪ್ಲಿಕೇಟ್ ಕೇಸ್ ಹುಡುಕ್ತಾ ಇದ್ದೀನಿ ಅಂತ ಹೇಳ್ತಿದ್ರೆ ನಿಮ್ ಹಾಗೆ ನಾನು ಕಾಯ್ಬೇಕಷ್ಟೇ, ಅವ್ರ ಕೆಲಸ ನಾನು ಮಾಡಕ್ ಆಗಲ್ಲ.
ಓಕೆ Okay.
It is a complicated case sir. Chief Minister of Karnataka is not a specialist intelligent officer.
ಹ್ಞೂ ಹ್ಞೂ Okay.
ನೀವು ಮೋದಿ ಮೋದಿ ಅವ್ರನ್ನ ಕೊಲೆಗಾರ ಯಾರು ಅಂತ ಹೇಳಿ ಅಂತ ಕೇಳಲಿಲ್ಲ.
ಓಕೆ.
ಏನೋ ಸಂಭ್ರಮಿಸಿರೋರು ನಿಮ್ ಜೊತೆ ಇದಾರಲ್ಲ, ಅವ್ರಿಗೆ ಸುಮ್ಮನಿರಿ ಅಂತ ಯಾಕೆ ನೀವು ಹೇಳ್ತಿಲ್ಲ ಅಂತ ಕೇಳಿದ್ನೆ ಹೊರತು ನನ್ನ ಪ್ರಶ್ನೆಯನ್ನೇ ಅರ್ಥ ಮಾಡ್ಕೊಂಡು ಅದನ್ನ ತಿರ್ಸಿದ್ರೆ ನಾನೇನ್ ಮಾಡ್ಲಿ?
ಹ್ಞೂ ಹ್ಞೂ ಸಂವೇದನಾಶೀಲತೆ ಕಡಿಮೆ ಆಗ್ತಿದೆಯಾ ನಮ್ಮಲ್ಲಿ?
ನಿಜವಾಗ್ಲೂ ಅಲ್ವಾ ಸರ್? ನೋಡಿ, ಎಲ್ಲವನ್ನ ರಾಜಕೀಯ ಮಾಡ್ತಾ ಇದೀವಿ ನೋಡಿ,
<laughs> ಓಕೆ.
ಮನುಷ್ಯರ ಸಾವನ್ನು ಕೂಡ ರಾಜಕೀಯ ಮಾಡ್ತಿದೀವಿ ನೋಡಿ. ಇವಾಗ ನಮ್ಗೆ ಏನಾಗುತ್ತೆ ಅಂದ್ರೆ, ಇವಾಗ ದೀಪಕ್ ಅವರ ಹತ್ಯೆ ಎಷ್ಟು ಖಂಡನೀಯವೋ, ಮೇಸ್ತಾನ ಹತ್ಯೆ ಎಷ್ಟು ಖಂಡನೀಯವೋ, ನಾವು ಅದನ್ನ ಇಟ್ಕೊಂಡು ನೋಡಿ, ಕೇರಳದಲ್ಲಿ ಆಗ್ತಾರೆ BJP ಅವ್ರನ್ನ ಕೊಲ್ತಿದ್ದಾರೆ ಅಂತ, ಆ ಮನುಷ್ಯರನ್ನು ಕೊಲ್ತಿದ್ದಾರೆ ಅಂತ ನಾವು ನೋಡ್ಬೇಕಾಗಿದೆ.
ಹ್ಞೂ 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 ಹ್ಞೂ
ಮತ್ತು ಕೊಲೆಗಾರರು ಯಾವುದೇ ಧರ್ಮಕ್ಕೆ ಸೇರಿದ್ರು ಅವನು ರಾಕ್ಷಸ. ನಾವು ಅದನ್ನು ಬಿಟ್ಟು ಆ ಪಂಗಡಕ್ಕೆ ಸೇರಿದವ್ರನ್ನ ಕೊಲೆಗಾರರು ಅಂತ ನೋಡ್ತಾ ಇದೀವಿ.
ಓಕೆ. ಬಟ್ ಈಗ ನೀವು ಕೇರಳಕ್ಕೆ ಹೋಗಿ ಹೇಳಿದ್ರಿ, ನಾನು ಇಲ್ಲಿ ನಿಶ್ಚಿಂತೆಯಾಗಿ ಉಸಿರಾಡಬಲ್ಲೆ ಅಂತ ಒಂದು ಮಾತನ್ನು ಹೇಳಿದ್ರಿ.
ಅದು ತಪ್ಪು ಅಂತ ಇದೀನಿ ನಾನು.
ನೀವು ಹೇಳಿದ್ದ ವಿಚಾರಗಳೆಲ್ಲ ಇತ್ತೀಚಿನ ದಿನಮಾನಗಳಲ್ಲಿ ವಿವಾದ ಆಗ್ತಾ ಇದೆ. ನೀವು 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 ಅಲ್ಲಲ್ಲ ಅಲ್ಲಲ್ಲ ನನಗೆ ಅರ್ಥ ಆಯ್ತು ನೀವು ಯಾವ ಯಾವ ಯಾವ
ನೋಡಿ, ಮತ್ತೆ ನೋಡಿ ನೋಡಿ ನೀವು ನನ್ನ ನಾನು ಇಲ್ಲಿ ಇಲ್ಲಿಯೂ ಉಸಿರಾಡಬಲ್ಲೆ ಅನ್ನೋದಕ್ಕೂ ನಾನು ಇಲ್ಲಿ ಮಾತ್ರ ಉಸಿರಾಡಬಲ್ಲೆ ಭಾಷೆಯಲ್ಲಿ ವ್ಯತ್ಯಾಸ ಇದೆ.
ಹಾಂ ಓಕೆ
ಅದನ್ನ ಅರ್ಥ ಮಾಡ್ಕೋಬೇಕು. ನಾನು ಅಲ್ಲಿ ಮಾತ್ರ ಉಸಿರಾಡಬಲ್ಲೆ ಅಂತ ನಾ ಹೇಳಿದೆ
ಓಕೆ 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 ಖಂಡಿತ ಖಂಡಿತ ಖಂಡಿತ.
ಅಲ್ವಲ್ಲ? ನನ್ನ ಇಂಟರ್ನ್ಯಾಷನಲ್ ಎಲ್ಲಾ ಸಂವೇದನೆಯುಳ್ಳ ಎಲ್ಲಾ ಧರ್ಮದ ಎಲ್ಲಾ ಮನುಷ್ಯರು ಸೇರಿರುವಂತಹ ಒಂದು ಸಿನಿಮಾದ ಒಂದು ಇಂಟರ್ನ್ಯಾಷನಲ್ ಫೆಸ್ಟಿವಲ್ ನಲ್ಲಿ ಎಲ್ಲಾ ಕಲಾವಿದರಿರ್ಬೇಕಾದ್ರೆ ನಾನು ಇಲ್ಲಿಯೂ ಉಸಿರಾ ಇಲ್ಲಿ ಉಸಿರಾಡಬಲ್ಲೆ ಅಂತೀನಿ.
ಹ್ಞೂ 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 ಹ್ಞೂ
ಇಲ್ಲಿಯೇ ಉಸಿರಾಡಬಲ್ಲೆ ಅಂತಂದ್ರೆ ನೀವು Karnataka ಅಲ್ಲ, ಕೇರಳ ಅಲ್ಲ, ಇದಲ್ಲ, ಇದು ಏನಿದು?
ಓಕೆ.
ನಾನು ವಿಶ್ವಮಾನವ, ಮನುಷ್ಯ ಅನ್ನೋನು ಭೂಮಿಗೆ ಹುಟ್ಟೋದು ಅಲ್ವೇ?
ಹ್ಞೂ ಹ್ಞೂ ಓಕೆ. ಖಂಡಿತ.
ನಾವು ಅದನ್ನ ಅರ್ಥ ಮಾಡ್ಕೊಳ್ಬೇಕು ಮೊದಲು.
ಹ್ಞೂ ಹ್ಞೂ
ಎಲ್ರಿಗೂ ಒಂದೇ ಸ್ವಾಮಿ, ಎಲ್ಲರಿಗೂ ಒಂದೇ ಚಂದ್ರ, ಎಲ್ಲರಿಗೂ ಒಂದೇ ಗಾಳಿ, ಎಲ್ಲರಿಗೂ ಒಂದೇ ನೀರು,
ಹ್ಞೂ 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 ಹ್ಞೂ
ಎಲ್ಲರಿಗೂ ಹಸಿವಿದೆ, ಎಲ್ಲರಿಗೂ ನೋವಿದೆ.
ಮೊನ್ನೆ ಮೊನ್ನೆ ಪ್ರೆಸ್ ಕ್ಲಬ್ಬಲ್ಲಿ ಇನ್ನೊಂದು ಮೊನ್ನೆ ಪ್ರೆಸ್ ಕ್ಲಬ್ಬಲ್ಲಿ ಇನ್ನೊಂದು ಮಾತನ್ನು ಹೇಳಿದ್ರಿ, ಕೆಣಕಬೇಡಿ ಬಂದು ಬಿಡ್ತೀನಿ ನಾನು, ಕಷ್ಟ ಅಲ್ಲ ನನಗೆ ರಾಜಕೀಯಕ್ಕೆ ಬರೋದು.
ಹೇಳಿ.
ಯಾಕೆ ಟೆಂಪ್ಟ್ ಆಗ್ತೀರ ಅಷ್ಟು ಬೇಗ ಪ್ರಕಾಶ್ I ಅಂತವರು?
ಹೌದು, ಯಾಕೆಂದ್ರೆ ಏನಂದ್ರಿ
Prakash Rai ಅಂತವರು ಆ ರೀತಿ ಟೆಂಪ್ಟ್ ಆಗ್ತಾರ? ಕೆಣಕಬೇಡಿ.
ಹಂಗಲ್ಲ, ನೀವು ಆತರ ನೀವು ನೋಡಿ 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 ಒಂದ್ ನಿಮಿಷ ತಿಳ್ಕೊಳ್ಳಿ. ತುಂಬಾ ಹದಗೆಟ್ಟಿರುವಂತಹ ಪರಿಸ್ಥಿತಿ ಆದ್ರೆ ಬರ್ಲೇಬೇಕಾಗತ್ತೆ ಅಂತ.
ಓ ತಪ್ಪ.
ಯಾಕೆ ತಪ್ಪಲ್ವಲ್ಲ ಬರೋದು,
ಅದೇ ನಿರೀಕ್ಷೆಗಳು. ಈಗ ನೀವು ಹಂಗೆ ಹೇಳಿದ ತಕ್ಷಣ ನಿರೀಕ್ಷೆಗಳು ಗರಿಗೆದರುತ್ತಲ್ಲ,
ತಪ್ಪು ಅಂತೀರ ಬರೋದು? ಏನಂದ್ರಿ?
ನಿರೀಕ್ಷೆಗಳು ಗರಿಗೆದರುತ್ತೆ. ಓ Prakash Rai ಬರ್ತಾರೆ, ಎಲ್ಲಿಂದ ಏನು ಎತ್ತ.
ಬರ್ ಒಳ್ಳೆ ತಾನೆ
ಓಕೆ,
ಅಲ್ವೇ? ನನಗೆ ಅನಿಸ್ತಾನೆ ನಾನು ಬರ್ಬೇಕು.
ಖಂಡಿತ ಸರ್, ಖಂಡಿತ ಖಂಡಿತ.
ಸೊ ಈಗಲೂ ಆ ಆಶಾಭಾವನೆ ಇದೆ ನಿಮಗೆ?
ಈಗ ನಾನು ಮೊದಲು ಚುನಾವಣೆಗಳು ಏನ್ ನಡೀತಿದೆ ಈ ದೇಶದಲ್ಲಿ, ಈಗ ನಾನು ಪ್ರಜೆಗಳ ಜೊತೆ ಮಾತಾಡ್ತೀನಿ. ಯಾರಿಗೆ ವೋಟ್ ಮಾಡೋದು ನಾನು ಹೇಳಲ್ಲ.
ಹ್ಮ್ ಹ್ಮ್
ಯಾವ ಯಾವ ವಿಷಯಗಳ ಎದುರು ಎದುರಾಗಿ ನಾವು ನಿಂತ್ಕೊಳ್ಬೇಕಾಗಿದೆ, ನಮ್ಮ ದೇಶವನ್ನ ಸಮಾಜನ ಕಾಪಾಡಬೇಕು ಅಂತ ನಾನು ಜನರ ಜೊತೆ ಇರ್ತೀನಿ.
ಈ ನಿಮ್ಮ ಜಸ್ಟ್ ಆಸ್ಕಿಂಗ್ ಅಲ್ಲಿ ಜಸ್ಟ್ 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 ನಿಮ್ಮ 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 ಜಸ್ಟ್ ಆಸ್ಕಿಂಗ್ ಹ್ಯಾಶ್ಟ್ಯಾಗ್ನಲ್ಲಿ ಕೇವಲ ನರೇಂದ್ರ ಮೋದಿ ವಿರುದ್ಧದ ಅಥವಾ ಏನು ಬಲಪಂಥೀಯ ವಿರುದ್ಧದ ವಿಚಾರಗಳೇ ಯಾಕೆ ಬರುತ್ತೆ?
ಭಾರತ ದೇಶದ ಯಾವುದೇ ರಾಜಕೀಯ ಪಕ್ಷ ಕೂಡ ಹ್ಮ್
ಯಾಕೆ ಇದನ್ನು ಕೂಡ ನೀವು ಹ್ಯಾಶ್ಟ್ಯಾಗ್ ಮಾಡಬಾರ್ದು?
ಯಾಕೆ ಅಂದ್ರೆ ಈಗ
Just asking Mister Siddaramaiah sir what happening in Karnataka ಅಂತ ಯಾಕೆ ಹಾಕಬಾರ್ದು?
ಹೌದು ಅದು ಅಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ನನ್ನ ಪ್ರಶ್ನೆ ಕೇಳಿ ಉತ್ತರ ಹೇಳ್ತೀನಿ ಕೇಳಿ.
ಸರಿ ಹೇಳಿ ಸರ್.
ನನಗಿವಾಗ ಯಾವುದು ದೊಡ್ಡ ಸಮಸ್ಯೆ ಅನ್ಸುತ್ತೋ ನಾನು ಅದ್ರ ಬಗ್ಗೆ ಫೋಕಸ್ ಮಾಡಿ ಮಾತಾಡೋನು.
ಓಕೆ
ನನಗಿವಾಗ ಯಾವುದು ಆ ತರದ ಒಂದು ಆಲೋಚನೆಗಳು ಡೇಂಜರ್ ಅನ್ಸ್ತಾ ಇದೆ ದೇಶಕ್ಕೆ.
ಓಕೆ
ನಾನು ದೊಡ್ಡ ರೋಗವನ್ನ ಮೊದಲು ಪ್ರಶ್ನೆ ಮಾಡ್ತೀನಿ, ಕೆಮ್ಮು ನೆಗಡಿ ಆಮೇಲೆ ಮಾತಾಡ್ತೀನಿ ಸ್ವಾಮಿ.
ಖಂಡಿತ.
ಇದಕ್ಕಿಂತ ನೇರವಾಗಿ ಮಾತಾಡಕ್ಕಾಗಲ್ಲ. Yes, I am against the ideology of B J P. Yes, I am.
Okay
ಅರ್ಥ ಆಗ್ತಿದೆಯಾ ನಿಮಗೆ?
ಐಡಿಯಾಲಜಿ. ಓಕೆ.
ಹೌದು, ಆ ತರದ ರಾಜಕೀಯ ನನಗೆ ಬೇಕಾಗಿಲ್ಲ ಅಂತ ನಾನು ಅದನ್ನು ನೋಡ್ತಾ ಇದ್ದೀನಿ.
ಹ್ಮ್ ಹ್ಮ್
ನನಗೆ ನನ್ನ ಹತ್ರ ಮಾತಾಡುವಂತವರ ಭಾಷೆ ನನಗೆ ಗೊತ್ತಾಗ್ತದೆ, ನನ್ನನ್ನ ತುಳಿಯುವಂತವ ಚೂತಿರುವಂತವರ ಭಾಷೆ ನನಗೆ ಗೊತ್ತಾಗ್ತದೆ.
ಹ್ಮ್ ಹ್ಮ್
ಅವ್ರು ನೇರವಾಗಿ ಕಾಣಿಸ್ತಾ ಇದಾರೆ, ನಾನು ಅವರನ್ನೇ ಟಾರ್ಗೆಟ್ ಮಾಡ್ತೀನಿ ಮೊದಲು.
ಬಟ್ ಬಹುಸಂಖ್ಯಾತರು ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಅದನ್ನು ಇಷ್ಟಪಡ್ತಾ ಇದ್ದಾರಲ್ಲ.
ಹಾಗಂತ ಮಿಕ್ಕವರೆಲ್ಲ ಮಿಕ್ಕವ್ರನ್ನ ಆಮೇಲೆ ಟಾರ್ಗೆಟ್. ಆ
ಬಹುಸಂಖ್ಯಾತರು ಬಹುಸಂಖ್ಯಾತರು ಅಂತಂದ್ರೆ ಮೆಜಾರಿಟಿ, ನಾನು ಹೇಳ್ತಿರೋದು ವೋಟಿಂಗ್ ಮೆಜಾರಿಟಿ, BJP ಯನ್ನು ಇಷ್ಟಪಡ್ತಾ ಇದ್ದಾರಲ್ಲ,
ಹ್ಮ್ ಹ್ಮ್ ನೋಡೋಣ ಸ್ವಾಮಿ, ಇರಿ ಇರಿ ಸ್ವಾಮಿ, ಹಿಟ್ಲರ್ ಹಂಗಿರ್ಬಾರ್ದು ಅಂತ ಹೇಳ್ತಿಲ್ಲ ಸ್ವಾಮಿ.
ಅಂದ್ರೆ ಅವ್ರು ಇರಲೇಬಾರ್ದು. ಹಾಗಿದ್ರೆ ಹಾಗಿದ್ರೆ ಅವರು ಕೂಡ ಹೇಳೋದು ಕರೆಕ್ಟ್, Congress ಮುಕ್ತ ಭಾರತ ಅಂತ ಅವರು ಕೂಡ ಹೇಳೋದು ಕರೆಕ್ಟು. ನೀವು ಅವ್ರು ಇರಬಾರ್ದು, ಅದು ಸರಿಯಲ್ಲ, ಆ ಸಿದ್ಧಾಂತ ಸರಿಯಲ್ಲ ಅಂತ ನೀವು ಹೇಳೋದಿದ್ರೆ ಅವರು Congress ಕೂಡ ಇರಬಾರ್ದು ಸಿದ್ಧಾಂತ ಹೇಳೋದು ಸರಿ ಆಗತ್ತೆ ಹಾಗಿದ್ರೆ.
ಅವರು ಸರಿಯಲ್ಲ ಅಂತ ಅವರು ಸರಿಯಲ್ಲ ಅಂತ ಹೇಳೋ ಹಕ್ಕು ನನಗೆ ಎಷ್ಟಿದೆಯೋ, ನಾನು ಸರಿಯಲ್ಲ ಅಂತ ಹೇಳೋ ಹಕ್ಕು ಅವ್ರಿಗಷ್ಟಿದೆ.
ಓಕೆ,
ಇರ್ಲಿ ಬಿಡಿ ಮಾತುಕತೆ,
ಫ್ಯಾಂಟಾಸ್ಟಿಕ್ ಫ್ಯಾಂಟಾಸ್ಟಿಕ್.
ತಪ್ಪು ಅಂತಿಲ್ಲ. ನಾನು
ನಿಮ್ಮ ಪ್ರಕಾರ ಸೈದ್ಧಾಂತಿಕ ವಿರೋಧ ಇದ್ದೇ ಇದೆ, ಆದರೆ ಒಳ್ಳೆ ಕೆಲಸ ಮಾಡಿದರೆ BJP ಒಳ್ಳೆ ಕೆಲಸ ಮಾಡಿದ್ರು, ಆರ್ ಎಸ್ ಎಸ್ ಒಳ್ಳೆ ಕೆಲಸ ಮಾಡಿದ್ರು, ಅಥವಾ ಬಜರಂಗದಳ ಒಳ್ಳೆ ಕೆಲಸ ಮಾಡಿದ್ರು ಕೂಡ ನಾನು ಬರ್ತೇನೆ, ಆ ವೇದಿಕೆಯಲ್ಲಿ ನಿಲ್ತೇನೆ.
ನಾನು ನಾನು ಮೊದಲು ಹೋಗಿ ನಿಂತ್ಕೊಳ್ತೀನಿ ಸ್ವಾಮಿ.
Thank you sir, thank you very much, thank you very much.
ನಾನು.
Prakash ಅವರು ಬಹಳ ಸ್ಪಷ್ಟತೆಯನ್ನು ಒಂದು ಕೊಟ್ಟರು. ಸೈದ್ಧಾಂತಿಕ ಭಿನ್ನಾಭಿಪ್ರಾಯ ನನಗಿದೆ, BJP ಜೊತೆ ಸೈದ್ಧಾಂತಿಕ ಭಿನ್ನಾಭಿಪ್ರಾಯ ಇದೆ ಸೈದ್ಧಾಂತಿಕವಾಗಿ. ಆದರೆ B J P, R S S, Bajrang Dal, ನಾನು ಅದಕ್ಕೆ ಉತ್ತರ ಒಂದು ಪ್ರಶ್ನೆಯನ್ನು ಕೇಳಿದೆ. ನಾಳೆ ಒಂದು ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ತಾರೆ ಬಜರಂಗ ದಳದವರು, Prakash Rai ಅವರು ಬರ್ತೀರಾ? ಖಂಡಿತವಾಗ್ಲೂ ಬರ್ತೀನಿ ಅನ್ನೋಂಥ ಮಾತನ್ನು ಹೇಳಿದರು. ಉಳಿದದ್ದು ಜನರು ಯಾವ ರೀತಿ ಅರ್ಥ ಮಾಡ್ಕೋತಾರೆ ಅದರ ಮೇಲೆ ಬಿಟ್ಟಂಥ ವಿಚಾರ. Thank you very much.